ಬಣ್ಣದ ಬಗರಿ. ನನ್ನಯ ಬಗರಿ ಬಣ್ಣದ ಬಗರಿ, ಗುರುಗುರು ಸದ್ದನು ಮಾಡುವ ಬಗರಿ, ಜಾಳಿಗೆ ಸುತ್ತಿ ಕೈಯನು ಎತ್ತಿ ಬೀಸಲು ಭರದಿ ಸುತ್ತುವ ಬಗರಿ, ಹೊಡೆತಕ್ಕೆ ಅಂಜದೆ ಕೆಚ್ಚೆದೆಯಿಂದಲೇ ಗಿರಿಗಿರಿ ತಿರುಗುವ ಮೆಚ್ಚಿನ ಬಗರಿ, ಅಂಗೈ ಮೇಲೆ ಆಡುವ ಬಗರಿ, ಕಚಕುಳಿ ಇಕ್ಕುವ ಮೋಜಿನ ಬಗರಿ, ಕಾಮನ ಬಿಲ್ಲನು ಭೂಮಿಗೆ ಇಳಿಸಿ ಗರಗರ ಸುತ್ತುವ ಬಣ್ಣದ ಬಗರಿ. ನನ್ನಯ ಬಗರಿ ಬಣ್ಣದ ಬಗರಿ, ಗುರುಗುರು ಸದ್ದನು ಮಾಡುವ ಬಗರಿ, ಜಾಳಿಗೆ ಸುತ್ತಿ ಕೈಯನು ಎತ್ತಿ ಬೀಸಲು ಭರದಿ ಸುತ್ತುವ ಬಗರಿ, ಹೊಡೆತಕ್ಕೆ ಅಂಜದೆ ಕೆಚ್ಚೆದೆಯಿಂದಲೇ ಗಿರಿಗಿರಿ ತಿರುಗುವ ಮೆಚ್ಚಿನ ಬಗರಿ, ಅಂಗೈ ಮೇಲೆ ಆಡುವ ಬಗರಿ, ಕಚಕುಳಿ ಇಕ್ಕುವ ಮೋಜಿನ ಬಗರಿ, ಕಾಮನ ಬಿಲ್ಲನು ಭೂಮಿಗೆ ಇಳಿಸಿ ಗರಗರ ಸುತ್ತುವ ಬಣ್ಣದ ಬಗರಿ.